ಹೊರಗೆ ಹೋದಾಗೂ ಈ ಸೈಕಲ್ ನೀವು ಹೊಲಸು ಮಾಡ್ಕೊಂಬರೋದು ಇವನು ಸೂಪರಾ. ಇಷ್ಟೆಲ್ಲ ರೋಡ್ ಬಿಟ್ಟು ಆ ಕಡೆದಕ್ಕೆ ಹೋಗ್ಬೇಕೆ ಅಪ್ಪು? ಆ ಸಂಧ್ಯಾಗ ಎದಕ್ಕೆ ಹೋಗ್ತಿಲ್ಲ? ಸಖತ್ ಒಂಥರ ಬೇಜಾರು ಅನಿಸ್ತಿದೆ, ಹಾಗಾಗಿ ಏನು ಮಾಡಲಿ ಅಂತ ಯೋಚನೆ
ಹೋಗಿದಿ.
ಟೀ ಕುಡಿಯೋಣ ಎಲ್ಲರೂ.
ಬಿದ್ದಿ ನೋಡತ್ತಿ.
ಎಷ್ಟು ಸ್ಪೀಡ್ ಹೋದ್ ನಾನು ನೋಡಿ ಇವನು. ಪಾಪು. ನಮಸ್ಕಾರ, welcome back to my YouTube channel. So ಇವತ್ತು ಸಾಯಂಕಾಲದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವನು ಹೊರಗಡೆ ವಾಕಿಂಗ್ ಹೋಗಮಂತ ಕರ್ಕೊಂಡು ಹೋಗ್ತಿದ್ದಾನೆ. ಬನ್ನಿ ಏನೇನೆಲ್ಲ ಮಾಡ್ತಾನೆ ಅಂತ ತೋರಿಸ್ತೀನಿ.
ಎಲ್ಲಿಗೆ ಹೋಗಮ್ಮ? ಎಲ್ಲಿಗೆ ಹೋಗಮ್ಮ? ಹ್ಞೂ ನಡಿ. ಬಿದ್ದಿ ಎತ್ತ ನೋಡತ್ತಿ? ಬಿದ್ದ ಕೇಸಿಂದ ನೋಡ್ರಿ ಹೆಂಗೆ ನೋಡತ್ತ. ಇದೆ ಸಾಕು. ನೀ ಸೈಕಲ್ಲು ನೀನು ಬರೇ ಬೀಳೋದೇನು ಕೆಲಸ? ಆ ಕಡೆ ಯಾಕೆ ಹೋಗಕತ್ತಿ ಹೇಳು? ರೋಡಿಗೆ ಬಾ, ರೋಡಿಗೆ ಸೈಡ್ ಹೋತಾನ ಮತ್ತೆ ಬೀಳಾಕ. ಮತ್ತೆ ಬೀಳ್ತಿ ಅಪ್ಪು. ಈ ಕಡೆ ಬಾ, ಈ ಕಡೆ, ಈ ಕಡೆ. ಈ ಕಡೆ ಬಾ. ನೋಡಿ ಹೆಂಗೆ ಹೋಗ್ತಾನೆ ಇವನು ಕೋತ್ಯಪ್ಪ. ಇಷ್ಟೆಲ್ಲ ರೋಡ್ ಬಿಟ್ಟು ಈ ಕಡೆ ಹೋಗ್ಬೇಕಂತ ನನ್ನ ಮಗ. ಆ ಗಿಡದ ಮ್ಯಾಗ ಹಾಸ್ಬೇಕೇನು? ಏನಾಗೈತೆ ಸೀಟ್? ಹ್ಞೂ ಹ್ಞೂ ಹೊಡಿ. ಈಗ ವಾಕಿಂಗ್ ವಾಕಿಂಗ್ ಅಂತ ಹೊರ ಕರ್ಕೊಂಡು ಬಂದಾನ. ಹೊರ ಕರ್ಕೊಂಬಂದು ಸೈಕಲ್ ತುಕ್ಕೋತ ಅವನಿಗೆ ಇನ್ನೂ ಅದು ತೊಳೆಯಕ್ಕೆ ಬರಲ್ಲ ಸರಿಯಾಗಿ. ಆ ಕಡೆ ಹೋಗ್ಬೇಡ, ಇಲ್ಲಿಕ್ಕದಿಲ್ಲ ಕಾಲು ಇನ್ನು, ಹಂಗಾಗಿ ಹಿಂಗೆ ಒಂದೇ ಕಾಲಲ್ಲೇ ತುಳ್ಕೊಂಡು ಹೋಗ್ತಾನೆ. ಬೇಸರನೇ ಇಲ್ಲ ಇವನಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಗಟ್ರನ್ಯಾಗ ಹೋಗಿ ಅಪ್ಪು ಮತ್ತ. ಹ್ಞೂ ಹ್ಞೂ ನಡಿ.
ಹಾಂ, ಈ ಕಡೆ ಬಾ, ಆ ಕಡೆ ಯಾಕೆ ಹೋಗ್ತಿದ್ದಿ? ಎಲ್ಲೋ ನಿಂತಿ ನೋಡೋಣ ಸ್ವಲ್ಪ. ಅಪ್ಪು, ಅಲ್ಲಿ ಸಂಧ್ಯಾಗ ಎದಕ್ಕೆ ಹೋಗ್ತಿಲ್ಲ? ಈ ಕಡೆ ಬಾ. ಹಾಂ, ಹ್ಞೂ ಎಲ್ಲ ರೋಡ್ ಬಿಟ್ಟು ಆ ಕಡೆ ಎದಕ್ಕೆ ಹೋಗ್ಬೇಕು ಹೇಳು? ಹಾಂ, ಮುಳ್ಳಿರ್ತಾವಲ್ಲೆಲ್ಲ, ಗಾಳಿಗೆ ಹತ್ತಾವ ನೋಡ. ನಾನು ತೊಳೆದ್ ಮನ್ಯಾಗ ತೊಗೊಂಡು ಹೋಗಲ್ಲ ನೋಡು ಸೈಕಲ್. ಅಪ್ಪು, ಈ ಕಡೆ ಬರ್ತೀಯ ಏನಿಲ್ಲ ನೀನು? ಗಾಳಿ ಹೊಲ್ಸಾದ್ರೆ ಮನ್ಯಾಗ ತೋರ್ಲೋಡು ನಾನು. ಹೊರಗೆ ಇಡ್ಬೇಕು ಸೈಕಲ್ ನೀನು. ಇಷ್ಟು ತ್ರಾಸ ಪಟ್ಕೊಳೋದು ಬೇಕನು? ಏನು ಸೈಕಲ್ ಆಡ್ತಾನೆ ಹುಡುಗ. ಮತ್ತು ಮನೆ ಎಲ್ಲ ತುಂಬ ದೂರ ಇದಾವ ನಮ್ಮ ಮನೆಗೆ, ಹಂಗಾಗಿ ಆಟಾಡೋಕ್ಕಿಲ್ಲಿ ಯಾರೂ ಬರುವುದಿಲ್ಲ. ಹೊರಗಡೆ ಬಂದರೂ ಬೋರೆ. ಹಾಗಾಗಿ ಜಾಸ್ತಿ ಮನೆಯಲ್ಲೇ ಇರ್ತೀವಿ. ಇವನಾಗಿ ಕರೆದ್ರೆ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಬಂದು ಟೈಮ್ ಪಾಸ್ ಮಾಡೋದಷ್ಟೇ. ಅಲ್ಲಿ ನೋಡಲ್ಲ, ಆಡು ಬಂದು ನೋಡಲ್ಲೀಗ. ತುಂಬ ಮನೆಗಳು ದೂರ ದೂರನೇ ಇದ್ದಾವೆ, ಇಲ್ಲಿ ಸಮೀಪ ಯಾವೂ ಇಲ್ಲ. ಅವ್ರವ್ರ ಮನ್ಯಾಗ ಅವ್ರವ್ರು, ನಮ್ಮ ಮನ್ಯಾಗ ನಾವು ಅಷ್ಟೆ. ಹ್ಞೂ ಕುಂದ್ರಸ್ ಕೊಡ್ತಿಲ್ಲ ಇವನು. ನಾನು ಬರ್ಬೇಕಂತ ಇವನ ಜೊತೆಗೆ, ಒಟ್ಟು ಜೊತೆಗೆ ಇರ್ಬೇಕಿತ್ತೀಗ. ಹ್ಞೂ ಅಲ್ಲಿ ಹೋಗ್ಬೇಡ, ಈ ಕಡೆ ಬಾ ಅಂದೆ. ಈ ಕಡೆ ಬಂದು ಆಡ್ಬೇಕಪ್ಪು. ವಾಕ್ ಮಾಡೋಕೆ ಚೆನ್ನಾಗಿದೆ ಇಲ್ಲಿ ರೋಡ್. ಇವನು ಇರೋ ಚೆನ್ನಾಗಿರೋ ರೋಡ್ ಬಿಟ್ಟು ಕಸ್ದಾಗ ಹೋಗ್ತಿದ್ದಾನೆ. ಏನು ಮಾಡ್ಬೇಕು ಇವನು? ಕೋತಿ ಹೊಲಸು ಮಾಡ್ತಿ ಎಲ್ಲ, ಗಾಲಿ ಪಾಲಿ ಎಲ್ಲ. ಹ್ಞೂ ಗಟ್ರನ್ಯಾಗ ಹೋಗಿದಿ. ಅಲ್ಲೊಂದು ಪಾಪ ಅಂತ ನೋಡು ಅಪ್ಪು, ಪಾಪು.
ಅಲ್ಲಿ ನೋಡಲ್ಲಿ ಎಲ್ಲಿ ಪಾಪು. ಅಷ್ಟು ಸ್ಪೀಡ್ ಹೋದ್ ನಾನು ನೋಡಿ ಇವ. ಎದಕ್ಕೆ ಒಮ್ಮೆ ಅಷ್ಟು ಸ್ಪೀಡ್ ಹೋದಿ? ಅಲ್ಲಿ ನೋಡಿ ಪಾಪು. ಹ್ಞೂ ಹೋಗಮ್ಮ ಮತ್ತೆ. ಹೊರಗೆ ಆಟ ಆಡಿದ್ದಾಯ್ತು. ಸೈಕಲ್ ತೊಳೆನಾ ಈಗ? ತೊಳಿಬೇಕಲ್ಲ ಸೈಕಲ್. ಇದನ್ನ ಹೊಲಸು ಮಾಡ್ಕೊಂಡು ಇದನ್ನ ಹಿಂಗೆ ಮನ್ಯಾಗ ಕೊಯ್ಕೊಂಬಕಂತ ಮತ್ತೆ ತೊಳೆಮ್ಮ. ತೊಳೆದು ಇಲ್ಲೇ ಇಟ್ಟು ಆಮೇಲೆ ತೊಗೊಂಬರಮ್ಮ. ಏನು ಬೀಳ್ತಿದಿ? ಹೊರಗೆ ಹೋದಾಗೂ ಈ ಸೈಕಲ್ ನೀವು ಹೊಲಸು ಮಾಡ್ಕೊಂಬರೋದು, ಇವನು ತೊಳೆಯೋದು ಇಲ್ಲಿಟ್ಟು ಬಾ. ಏನು ಮಾಡಾಕತ್ತಿ? ಒಮ್ಮ ಮನ್ಯಾಗ ಒಂಬ ಸಾಕು, ಮಾಶ ನೋಡೋ ಅಂತಿ. ಬಾ ಬಂದು ನಾ ಓತ್ ನೋಡು ಮನ್ಯಾಗ. ಸಾಕಾಗೆ ಸಾಕಾಗೋಯ್ತು. ಯಾಕೋ ಒಂಥರ ಆಗ್ತಿದೆ ಅವಾಗಲಿಂದ. ಸಾಯಂಕಾಲ ಟೈಮಲ್ಲಿ ಸ್ವಲ್ಪ ಸರಿಗಿರೋದೇ ಇಲ್ಲ ನಾನು. ಒಂಥರ ಏನೇನೋ ಆಗಕ್ಕೆ ಶುರು ಆಗುತ್ತೆ, ಹೇಳಕ್ಕೆ ಸ್ವಪ್ನೆ ಆಗಲ್ಲ ಆ ಥರ. ಇವನು ಹೊರಗೆ ಹೋಗಮ್ಮ ಅಂತ ಒತ್ತಾಯ ಮಾಡಿದ್ದಕ್ಕೆ ಕರ್ಕೊಂಡು ಹೋಗಿದ್ದೆ. ಸ್ವಲ್ಪ ಹೊತ್ತು ಅಷ್ಟೇ ಹೋಗಿ ಬಂದ್ವಿ. ನನಗೆ ಸಾಕಾಯಿತು, ಅಡ್ಡಾಡೋಕ್ಕೂ ಆಗಲಿಲ್ಲ. ಇನ್ನು ಮುಖಕ್ಕೆಲ್ಲ ತೊಕ್ಕೊಂಡು ದೇವ್ರ ದೀಪ ಹಚ್ಚಿ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡಿ ತಗೊಂಡು ದೇವ್ರ ದೀಪ ಹಚ್ಚಿ. ಸೊ ಇವತ್ತು ರ್ಯಾಂಡಮ್ ಆಗಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಇವಾಗ ಟೀ ಕುಡಿಬೇಕು. ಏನೋ ತಿನ್ನಕ್ಕೆ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಆಗ್ತಿಲ್ಲ ನನಗೆ ಮಾಡೋಕ್ಕೆ. ಇವನು ಏನು ಏನೋ ತಿ ಅವ್ರ ಅಪ್ಪಾಜಿ ಜಿಲೇಬಿ ತಂದಿದ್ದಾರೆ, ಅದು ತಿಂತಾನಂತೆ. ಈ ಥರ ಅವಲಕ್ಕಿ ಇದ್ದಾವೆ. ಈಗ ಅವಲಕ್ಕಿ ಚೋಡ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಯಾಕೋ ಆಗ್ತಿಲ್ಲ ನನಗೆ ಮಾಡೋಕ್ಕೆ. ಒಂಥರ ಬೇಜಾರು ಅನಿಸ್ತಿದೆ, ಹಾಗಾಗಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ನಿ. ಇವನು ಜಿಲೇಬಿ ರುಚಿ ಹತ್ತಿದ್ದಾವೆ ಇವತ್ತು, ಸೊ ಜಿಲೇಬಿ ತಿನ್ಕೊಂಡು ಕೂತಿದ್ದಾನೆ ನೋಡಿ. ಜಿಲೇಬಿ ಸೂಪರ್ ಅದಾವು, ಸೂಪರಾ ಜಿಲೇಬಿ ಸೂಪರನ. ಇವನಿಗೆ ಹಂಗೆ ಮಧ್ಯೆ ಮಧ್ಯೆ ಏನಾದರೂ ತಿನ್ನಕ್ಕೆ ಬೇಕೇ ಬೇಕು, ಒಂದು ತಪ್ಪ ಒಂದು ತಿನ್ನಕ್ಕೆ ಬೇಕು ಅಂತ ಕೇಳ್ತಾನೆ ಇರ್ತಾನೆ. ಒಂದೊಂದು ಸತಿ ಮನೇಲಿ ಏನೂ ಇರಲ್ಲ ತಿನ್ನಕ್ಕೆ, ಏನು ಕೊಡ್ಬೇಕಪ್ಪ ಅಂತ ಯೋಚನೆ ಆಗಿರುತ್ತೆ ನನಗಂತೂ. ಇವಾಗ ಮಾಶ ಹತ್ತಿದೆ ನೋಡ್ಕೋತ ಕೂತಿದ್ದಾನೆ. ಋತುಗೆ ಈ ಬಾಟ್ಲಿ ಹುಚ್ಚು ಎಷ್ಟು ಹಿಡ್ದಿದೆ ಅಂದರೆ, ನೀರು ಜಾಸ್ತಿ ಕುಡಿತಾನೆ, ಅದರಿಂದ ಅದನ್ನು ಕಂಟಿನ್ಯೂಸ್ ಆಗಿ ಬೇಕೇ ಬೇಕು ಅಂತಾನೆ. ಮಲಗಬೇಕಾದ್ರೂ ಅದನ್ನೇ ಇಟ್ಕೊಂಡು ಮಲಗ್ತಿರ್ತಾನೆ. ಅಷ್ಟ ಪರಿ ಆ ಬಾಟ್ಲಿಗೆ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದ್ದಾನೆ. ಅದು ಚಿಕ್ಕವನು ಇರಬೇಕಾದ್ರೆ ಅವರಪ್ಪ ತಂದಿದ್ದು ನೀರು ಕುಡಿಲಿಕ್ಕೆ ಅಂತೆ. ಬಟ್ ಇವಾಗ ಅದನ್ನು ಫುಲ್ ಯೂಸ್ ಮಾಡಿಕೊಂಡು ಅದನ್ನ ಮುಂದ್ಗಡೆ ಇರೋದೆಲ್ಲ ನಿಪ್ಪಲ್ಲೆಲ್ಲ ಕಿತ್ತಾಕಿ <laughs> ಬಲೇಟ ಮಾಡಿದ್ದಾನೆ. ಇವಾಗ ಈ ಕಡೆ ಜಿಲೇಬಿ ತಿನ್ಕೊಂಡು ನೀರು ಕುಡ್ಕೊಂಡು ಕೂತಿದ್ದಾನೆ. ಅದನ್ನ ಮಾತ್ರ ಫುಲ್ ಇರಲೇಬೇಕು, ನೀರು ಅದ್ರಾಗೆ ಕುಡಿಬೇಕು ಇವಾಗ ಅಷ್ಟು. ಅವನಿಗೆ ಏನಾದರೂ ಒಂದು ವಿಷಯ ಅಥವಾ ಒಂದು ಏನಾದರೂ ಸಿಕ್ತು ಅಂದರೆ ಅದನ್ನ ಬೇಸರ ಆಗೋವರೆಗೂ ಅದನ್ನ ಕಂಟಿನ್ಯೂ ಅದನ್ನೇ ಮಾಡ್ತಿರ್ತಾನೆ. ಆ ಥರ ಅವನು ಇವಾಗ ಅದನ್ನ ಮಾಡ್ಕೊಂಡು ಕೂತಿದ್ದಾನೆ ನೋಡಿ. ಕೋತಿ ಟೀ ಕುಡಿತಿದ್ದೀವಿ, ಸಾಹೇಬ್ರಲ್ಲಿ ಕುಡಿತಿದ್ದಾರೆ. ಅವನು ಏನೇ ತಿಂದರೂ ಕೆಳಗಡೆನೆ ಅಲ್ಲೇ ಕೂತ್ಕೊಂಡು, ಕೆಳಗಿಡ್ಬಾರ್ದು ಬಿಸ್ಕೆಟ್, ಮೇಲೆ ತಗೋ. ಟಿವಿ ನೋಡ್ಕೊಂತ ಅದು ಏನು ಮಾಡ್ತಾನೋ ಏನೋ ಅವನಿಗೆ ಗೊತ್ತು. ಕೆಳಗಿಡ್ಬೇಡ ಅಂತ ಸುಮ್ಮನೆ ಕೂತ್ಬಿಟ್ಟಿದ್ದೀನಿ. ಇನ್ನೂ ಅಡುಗೆ ಮಾಡಬೇಕು, ಏನೋ ಮನಸ್ಸೇ ಆಗ್ತಿಲ್ಲ ಏನೂ ಮಾಡೋಕ್ಕೆ, ಹಾಗಾಗಿ ಸುಮ್ಮನೆ ಕೂತಿದ್ದೀನಿ. ಮಟ್ಟಿಗೆ ಟಿ ವಿ ನೋಡ್ತಿದ್ದಾನೆ, ಮತ್ತೆ ಬೇಜಾರಾಗನ ಏನಾದರೂ ಮಾಡ್ಕೊತ ಈ ಸೈಕಲ್ ಜೊತೆ ಆಟ ಆಡ್ಕೊತ ಕೂತಿರ್ತಾನೆ. ಸೊ ಇವತ್ತಿನ ವ್ಲಾಗ್ ಈ ಥರ ಇತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಹೇಳ್ದೆ. ಎಲ್ರಿಗೂ ಬಾಯ್.